Hebbala ಮೇಲ್ಸೇತುವೆಗೆ ಹೆಚ್ಚುವರಿ ರ್ಯಾಂಪ್ ಅಳವಡಿಕೆ ಮಾಡುವಂತಹ ಹಿನ್ನೆಲೆಯಲ್ಲಿ ಸದ್ಯ ಈಗ hebbala ಫ್ಲೈಓವರ್ ಅನ್ನ ತಾತ್ಕಾಲಿಕವಾಗಿ 5 ದಿನಗಳ ಕಾಲ ಬಂದ್ ಮಾಡಲಾಗುತ್ತೆ. ನಾನೀಗ ಅದೇ ಜಾಗದಲ್ಲಿ ಇದ್ದೀನಿ. ಯಾವ ರೀತಿಯಾದಂತಹ ದೃಶ್ಯಾವಳಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸದ್ಯ ದೃಶ್ಯದಲ್ಲಿ ನೀವೀಗ ಗಮನಿಸ್ತಾ ಇರ್ಬೋದು, ಇದು ಹೆಬ್ಬಾಳದ ಫ್ಲೈಓವರ್. ಸಾಕಷ್ಟು ಜನ ಓಡಾಟವನ್ನು ನಡೆಸುವಂತಹ ಫ್ಲೈಓವರ್. ಈ ಫ್ಲೈಓವರ್ KR ಪುರ ಕಡೆಯಿಂದ ಮೇಕ್ರಿ ವೃತ್ತದ ಕಡೆಗೆ ತೆರಳುವಂತಹ ಈ ಒಂದು ಫ್ಲೈಓವರ್ನಲ್ಲಿ ಹೆಚ್ಚುವರಿ ರ್ಯಾಂಪ್ ಅನ್ನ ಅಳವಡಿಕೆ ಮಾಡಬೇಕು. ಸೊ ಹಾಗಾಗಿ 5 ದಿನಗಳ ಕಾಲ ನಿತ್ಯ 3 ಗಂಟೆಗಳ ಕಾಲ ಈ ಒಂದು ಮೇಲ್ಸೇತುವೆ ಬಂದಾಗಿರುತ್ತೆ. ಅಂದ್ರೆ ಕಾಮಗಾರಿಯ ಭಾಗವಾಗಿ ರೈಲ್ವೆ ಹಳಿಗಳ ಮೇಲೆ 33.5 ಮೀಟರ್ ಉದ್ದದ 7 ಉಕ್ಕಿನ ಗಾರ್ಡರ್ಗಳನ್ನ ಅಳವಡಿಕೆ ಮಾಡಲಾಗುತ್ತೆ. ಈ ಹಿನ್ನೆಲೆ ಮೇ 21ರವರೆಗೂ ಕೂಡ ಪ್ರತಿದಿನ 3 ಗಂಟೆಗಳ ಕಾಲ hebbala ಮೇಲ್ಸೇತುವೆ ಬಂದಾಗಲಿದೆ. ಅಂದ್ರೆ ರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆವರೆಗೂ ಕೂಡ ಈ ಭಾಗದಲ್ಲಿ ಕಾಮಗಾರಿ ನಡೀತಾ ಇರುತ್ತೆ. ಕಾಮಗಾರಿಯನ್ನು ಕೂಡ ತೋರಿಸ್ತಾ ಹೋಗುವಂತಹ ಪ್ರಯತ್ನವನ್ನ ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಧು ಅವರು ಮಾಡ್ತಾ ಹೋಗ್ತಾರೆ. ಅದ್ರ ಜೊತೆಗೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಸಾಕಷ್ಟು ವಾಹನಗಳು ಓಡಾಟವನ್ನು ನಡೆಸುವಂತಹ ರಸ್ತೆ ಇದು. ಅಕಸ್ಮಾತ್ ಏನಾದ್ರೂ ಈ ಒಂದು ಮೇಲ್ಸೇತುವೆ ಬಂದಾದ್ರೆ ಸಾಕಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಕಾಮಗಾರಿಯನ್ನ ಮುಗಿಸಿ ಅಂತ ಜನಸಾಮಾನ್ಯರು ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ರು. ಅಂದ್ರೆ bda ವತಿಯಿಂದ ಆಗ್ತಾ ಇರುವಂತಹ ಕಾಮಗಾರಿ ಹೆಚ್ಚುವರಿ ರ್ಯಾಂಪ್ನ ಅಳವಡಿಕೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಸೊ ಕಾಮಗಾರಿ ಕೂಡ ಆದಷ್ಟು ಶೀಘ್ರದಲ್ಲೇ ನಡೀತಾ ಇದೆ. ಸೊ ಈ ಒಂದು ಕಾಮಗಾರಿ ನಡೀತಾ ಇರೋದ್ರಿಂದ ಈ ಭಾಗದಲ್ಲಿ ತಾತ್ಕಾಲಿಕವಾಗಿ 3 ಗಂಟೆಗಳ ಕಾಲ ಬಂದ್ ಕೂಡ ಮಾಡಿರೋದ್ರಿಂದ ಪರ್ಯಾಯ ಮಾರ್ಗವನ್ನು ಕೂಡ ವಾಹನ ಸವಾರರಿಗೆ ಇಲ್ಲಿ ಕಲ್ಪಿಸಿಕೊಟ್ಟಿರುವಂತಹದ್ದು. ಯಾವುದಪ್ಪ ಪರ್ಯಾಯ ಮಾರ್ಗ ಅಂತ ಕೇಳಿದ್ರೆ, ST ಮಾಲ್ನಿಂದ ಮೇಕ್ರಿ ವೃತ್ತದ ಕಡೆಗೆ ವಾಹನ ಸಂಚಾರ ಬಂದಾಗಿರ್ಲಿದೆ. ಸೊ ಹಾಗಾಗಿ ಏರ್ಪೋರ್ಟ್ನಿಂದ ಮೇಕ್ರಿ ವೃತ್ತದ ಕಡೆ ತೆರಳುವವರಿಗೆ ಪರ್ಯಾಯ ಮಾರ್ಗವನ್ನ ಒದಗಿಸಿಕೊಡ್ಲಾಗಿರುವಂತಹದ್ದು. ST ಮಾಲ್ನಲ್ಲಿರುವಂತಹ ಒಂದು ಸರ್ವಿಸ್ ರಸ್ತೆಗೆ ನೀವು ಎಂಟರ್ ಆಗಬೇಕು. hebbala ವೃತ್ತದಲ್ಲಿ ಹೊರವರ್ತುಲಕ್ಕೆ ಬಲ ತಿರುವನ್ನ ಪಡೆದುಕೊಂಡು ತುಮಕೂರು ಮಾರ್ಗವಾಗಿ ಚಲಿಸಬೇಕು. ಕುವೆಂಪು ವೃತ್ತದಲ್ಲಿ ಎಡ ತಿರುವನ್ನ ಪಡೆದು ನ್ಯೂ BL ರಸ್ತೆ ಮೂಲಕ ಮೇಕ್ರಿ ವೃತ್ತವನ್ನ ತಲುಪೋದಕ್ಕೆ ಸೂಚನೆ ಕೊಡಲಾಗಿದೆ. ಇದು ಕೇವಲ 5 ದಿನಗಳವರೆಗೆ ಮಾತ್ರ ಈ ರೀತಿಯಾದಂತಹ ಒಂದು ಕಾಮಗಾರಿ ನಡೀತಾ ಇರುತ್ತೆ, ಬಂದನ್ನ ಮಾಡಿರುವಂತದ್ದು. ಸೊ ಕಾಮಗಾರಿಯ ದೃಶ್ಯವನ್ನು ಕೂಡ ನೀವು ಗಮನಿಸಿದ್ರಿ, ತ್ವರಿತಗತಿಯಲ್ಲಿ ಕಾಮಗಾರಿ ಕೂಡ ನಡೀತಾ ಇದೆ. ಆದ್ರೆ ಜನಸಾಮಾನ್ಯರಿಗೆ ಈ hebbala ಅನ್ನುವಂಥದ್ದು ಸಾಕಷ್ಟು ಸಂಖ್ಯೆಯಲ್ಲಿ ವಾಹನ ಸವಾರರು ಓಡಾಟ ಮಾಡುವಂತಹ ಜಾಗ ಆಗಿರೋದ್ರಿಂದ ಬಂದ್ ಅಂತ ಆದ್ರೆ, ಇವೇನಾದ್ರೂ ತಾತ್ಕಾಲಿಕ ಬಂದಾದ್ರೂ ಕೂಡ ಜನರಿಗೊಂದ್ಸಲ ಶಾಕ್ ಆಗುತ್ತೆ, hebbala ಫ್ಲೈಓವರ್ ಬಂದಾದ್ರೆ ಏನಪ್ಪಾ ಮಾಡೋದು, ಸುತ್ತಾಕೊಂಡು ಹೋಗ್ಬೇಕಂತ. ಸೊ ಹಾಗಾಗಿ ಆದಷ್ಟು ಬೇಗ ಕಾಮಗಾರಿ ಮುಗಿಸಿ ಅಂತ ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಅಧಿಕಾರಿಗಳು ಕೂಡ ಶೀಘ್ರದಲ್ಲೇ ಕಾಮಗಾರಿ ಮುಗಿಸೋದಾಗಿ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕ್ಯಾಮರಾಮನ್ ಮಧು ಜೊತೆ ಪ್ರಗತಿ ಶೆಟ್ಟಿ, NewsFirst Bengaluru.